ಇಂದ ಮಾಡ್ತಾ ಇರ್ತೀವಿ. So yeah, this is the result. ಇದರಲ್ಲಿ ಚೇತನ್ ಸ್ವಾಸ್ಕ, ಅದೇ ಪ್ಯಾರ್ಗೆ ಆಗ್ಬಿಟ್ಟೈತೆ ಆಡಿದಾರಲ್ಲ ಅವರು, ಆಮೇಲೆ ಅನುರಾಧ ಭಟ್ ಅವರು, ಆಮೇಲೆ ಆ, ವಾಸುಕಿ ವೈಭವ್, ಪೂಜಾ ರಾವ್, ವ್ಯಾಸರಾಜ್. ಎಷ್ಟು? ಅಬ್ಬಬ್ಬ ಮಾತ್ರ ಫಸ್ಟ್ ಟ್ಯೂನ್ಗೆ ಓಕೆ ಆಯಿತು. ಏನೋ ಗೊತ್ತಿಲ್ಲ ಬಂದು ಎರಡನೇ ಟ್ಯೂನು ಎರಡನೇ ಟ್ಯೂನು ಆಮೇಲೆ ಇನ್ನೊಂದು ಮಳೆ ಆಗದೆ, ಅದು ಎರಡನೇ ಟ್ಯೂನೇ. ಸೊ ಅಷ್ಟೇ, ಒಂದು ಎರಡು ಚೇಂಜಸ್ ಅಂದರೆ ಆ ಥರ ಆಗಿದೆ ಅಷ್ಟೇ. ಬಟ್ ಅರೇಂಜ್ಮೆಂಟ್ ಅಂದರೆ ಟ್ಯೂನ್ ಆದಮೇಲೆ ಅದ್ರ ಜೊತೆಗೆ ಡ್ರಮ್ಸಾ, ತಬ್ಲಾನ, ಗಿಟಾರ, ಕೀಬೋರ್ಡ, ಈ ಕಾನ್ಸೆಪ್ಟ್ ಅದು ಮಾತ್ರ ಚೇಂಜ್ ಆಗ್ತಾ ಇತ್ತು. ಅವಾಗ ಹೊಸ ಹೊಸ ಜನ ಅಂದರೆ ಜನ್ರೇಷನ್ ತಕ್ಕಂತೆ ಐಡಿಯಾಸ್ ಬರ್ತಾ ಇರುತ್ತೆ. ನೆಕ್ಸ್ಟ್ ಏನೋ ಯಾವುದೋ ಹಾಡು ಕೇಳ್ತೀವಿ, ಕೇಳಿದ ತಕ್ಷಣ "ಓ, ಹಿಂಗೂ ಮಾಡ್ಬೋದಲ್ವಾ" ಅಂತ ಅದನ್ನು ಚೇಂಜ್ ಮಾಡೋದು. ಟೈಮ್ ಇತ್ತು ಅಂದ್ಬಿಟ್ಟು ಚೇಂಜ್ ಮಾಡ್ತಾ ಇದ್ದೆ.